ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ರೈತರನ್ನು ಒತ್ತು ಒಳಕಾಕುತ್ತೀನಿ ಅಂತ ಹೇಳುತ್ತಿರುವ ವಿವೇಕಿ ಭ್ರಷ್ಟ ಸಬ್ ಇನ್ಸ್ಪೆಕ್ಟರ್ಗೆ, ರೈತರನ್ನು ಒತ್ತು ಒಳಕಾಕುತ್ತೀನಿ ಅಂತ ಹೇಳುತ್ತಿರುವ ಸಬ್ ಇನ್ಸ್ಪೆಕ್ಟರ್ಗೆ, ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಸ್ವಾಭಿಮಾನ ಚಳವಳಿಗೆ,
ಇನ್ಸ್ಪೆಕ್ಟ್ರು.
ಇನ್ಚಾರ್ಜ್ ಹನೂರು.
ಮಹಿಳೆಗೆ ಧಮಕಿ ಹಾಕುತ್ತಿರುವ ನಾವು ರಾಮಾಪುರ ಸ್ಟೇಷನ್ ಅಂತಂದ್ರೆ ಇಡೀ ದೇಶದಲ್ಲೇ ರಾಜ್ಯದಲ್ಲೇ ಒಂದು ಪ್ರಖ್ಯಾತ ಪಡೆದಂಥ ಒಂದು ಪೊಲೀಸ್ ಸ್ಟೇಷನ್ ಇದು. ಇವತ್ತು ಇಲ್ಲೆಲ್ಲ ಬಂದಿರತಕ್ಕಂಥ ಎಲ್ಲ ಸಬ್ ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಜನಸ್ನೇಹಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು. ಆದರೆ ಇವತ್ತು ಇಲ್ಲೊಬ್ಬರು ಸಬ್ ಇನ್ಸ್ಪೆಕ್ಟರ್ ಆದಂಥ ಈಶ್ವರ ಅವ್ರನ್ನವರು ಬಂದಿದ್ದಾರೆ. ಏನು ಮೊನ್ನೆ ನಮ್ಮ ಮಹಿಳಾ ಪಚ್ಚಾದೊಡ್ಡಿ ಗ್ರಾಮದಂಥ ಮಹಿಳಾ ಅವ್ರ ಮೇಲೆ ವ್ಯಕ್ತಿ ಒಬ್ಬರು ಕಂಪ್ಲೇಂಟ್ ಕೊಟ್ಟಿದ್ರು. ಇವರು ಸಹ ಬಂದು ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕಂಪ್ಲೇಂಟ್ ಇದೆ ಹಂಗೆ ಹಿಂಗೆ ಅಂತೇಳಿ ಇವ್ರ ಮೇಲೆ ಫೋನಲ್ಲೂ ಸಹ ಧಮಕಿ ಹಾಕಿದ್ದಾರೆ. ನಿನ್ನ ಬಂದು ಒದ್ದು ಎಳ್ಕೊ ಹೋಗ್ತೀನಿ ಅಂತ ಒಬ್ಬ ಮಹಿಳೆಯನ್ನು ಕಾಣದೆ ಅವ್ರ ಮೇಲೆ ಧಮಕಿ ಹಾಕಿದೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಹನೂರು ತಾಲೂಕು ಘಟಕದ ಅಮ್ಜದ್ ಖಾನ್ ಅವರು ಆ ಪರವಾಗಿ ಬಂದು ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಹೋಗಿದ್ರು ಸಹ ಅವ್ರ ಮೇಲೂ ಸಹ ಯಾರು ನಿನ್ನ ಕರ್ಕೊಬರೋಕ್ಕೆ ಅನ್ನೋ ಒಂದು ದಬ್ಬಾಳಿಕೆಯ ಮಾತಿನಿಂದ ಅವರು ಬೆದರಿಕೆ ಧಮಕಿ ಹಾಕಿದ್ದಾರೆ. ಅದ್ರ ಪರವಾಗಿ ಇವತ್ತು ನಾವು ಏನಾಗಿದೆ ಅಂತ ಸ್ಟೇಷನ್ಲಿ ಕೇಳೋವಂತ ಬಂದರೆ ಇವ್ರು ಸಬ್ ಇನ್ಸ್ಪೆಕ್ಟರ್ ಅವ್ರು ಹೆಂಗೆ ಹೇಳ್ತಾ ಇದ್ದಾರೆ, ಎಲ್ಲರನ್ನು ಒದ್ದು ಒಳಗಾಗ್ತೀವಿ ಅಂತ ಇವೊಬ್ಬ ಅವಿವೇಕಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ. ಈ ಅವಿವೇಕಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಇತಿಹಾಸ ಗೊತ್ತಿಲ್ಲ ಅಂತ ಕಾಣುತ್ತೆ. ಏನು 45 ವರ್ಷದಿಂದ ಇಂಥ ಅವಿವೇಕಿ ಅಧಿಕಾರಿ ಸಬ್ ಇನ್ಸ್ಪೆಕ್ಟರ್ಗಳ ನಾವು ನೋಡಿದೀವಿ. ಇವ್ರನ್ನ ಯಾವ ರೀತಿ ಇಲ್ಲಿಂದ ಕಳಿಸ್ಬೇಕು ಅನ್ನೋದು ನಮಗೆ ಗೊತ್ತಿದೆ. ಈ ಹೋರಾಟನ ಯಾವುದೇ ಕಾರಣಕ್ಕೂ SP ಅವರು ಬರೋ ತನಕ ಕೈ ಬಿಡುವಂಥ ಚಳವಳಿ ಕೈ ಬಿಡೋದಿಲ್ಲ ಅನ್ನೋ ಮಾತನ್ನ ತಮ್ಮ ಮಾಧ್ಯಮದ ಮೂಲಕ ಎಚ್ಚರಿಕೆ ಇಟ್ಟಿದ್ದೀರಿ. ಯಾಕಂದ್ರೆ ತಮ್ಮ ಮಾಧ್ಯಮದ ಮೂಲಕನೇ ಈ ರೈತರುಗಳಿಗೆ ಧಮಕಿ ಹಾಕಿದ್ದಾರೆ ಅಂತಂದ್ರೆ ಈ ಪೊಲೀಸ್ ಸ್ಟೇಷನ್ ಒಳಗೆ ಬಂದಂತ ಸಾರ್ವಜನಿಕರಿಗೆ ಇವರು ಯಾವ ರೀತಿ ನ್ಯಾಯ ಒದಗಿಸ್ತಾರೆ ಅಂತ ತಮ್ಮ ಮಾಧ್ಯಮದವರೇ ಗಮನಿಸಬೇಕು ಇದನ್ನ.
ನಿಮ್ಮ ಹೆಸರು?
ನನ್ನ ಹೆಸರು ಗೌಡೇಗೌಡ ಅಂತ, ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಾನು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಹನೂರು ತಾಲೂಕು ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನು ಇವತ್ತು ಇಲ್ಲಿ ಧರಣಿ ರಾಮಾಪುರ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಧರಣಿ ಕೂತಿರೋ ಉದ್ದೇಶ ಏನಪ್ಪ ಅಂದರೆ, ನನಗೆ ಫೋನ್ ಮಾಡಿ ಕೆಲವು ವ್ಯಕ್ತಿ ಬೆಂಗಳೂರಿಂದ ಜಮೀನು ತಗೊಂಡು ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ಕಿರುಕುಳ ಕೊಡೋದು ಅಲ್ಲದೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ತಾವು ಬಂದು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಫೋನ್ ಕರೆಯಲ್ಲಿ ಮಾತಾಡಿದ್ರು. ಆವಾಗ ಆಯಿತು, ಏನು ಗಲಾಟೆ ಏನಾದ್ರು ಆಯ್ತಾ ಅಂತ ಕೇಳೋದಕ್ಕೆ ಏನಿಲ್ಲ, 2 ತಿಂಗಳ ಮುಂದೆ ಏನೋ ಒಂದು ಸಣ್ಣ ಗಲಾಟೆ ಆಗಿತ್ತು, ಆ ವಿಚಾರವಾಗಿ ಈಗ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆ ವಿಚಾರವಾಗಿ ನಾವೇನು ಮಾಡ್ದೋ, ನೀವು ಒಂದು ಕಂಪ್ಲೇಂಟ್ ಕೊಡಿ ಅವ್ರ ವಿರುದ್ಧವಾಗಿ ಅಂತ ಹೇಳಿ ರಾಮಪುರ ಸ್ಟೇಷನಲ್ಲಿ ಅವರೇ ಮಹಿಳೆಯರೇ ಬರ್ಕೊ ಬಂದಿದ್ದ ಕಂಪ್ಲೇಂಟನ್ನು ಕರ್ಕೊಂಡು ಹೋಗಿ ಸ್ಟೇಷನಲ್ಲಿ ದಫೇದಾರ್ ಅವ್ರ ಹತ್ರ ಕೊಟ್ಟು ಒಂದು ಅದನ್ನ ಒಂದು ಸೀಲ್ ಹಾಕ್ಸಿ ಅವ್ರ ಅಕ್ನಾಲೆಜ್ಮೆಂಟ್ ಈಸಿ ಆ ಮಹಿಳೆ ನಾವು ಸ್ಟೇಷನ್ಲೇ ಇದ್ದು ಆ ಮಹಿಳೆ ಒಂಟೆ ಹೋದರು. ಆವಾಗ ಇವರು ಕರೆದು ಮಾತಾಡೋಣ ಅನ್ನೋದಕ್ಕೆ ನಾಳೆಗೆ ಏನು ಸರ್, ನಾಳೆ ಬರ್ತೀವಿ ನಾವು, ಎಲ್ಲ ಕೂತಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋ ಅಂತ ಖುದ್ದಾಗಿ ನಾವೇ ಹೇಳಿದ್ದೀವಿ. ಹೇಳಿದ್ರು ಕೂಡ ಈ ಸಬ್ ಇನ್ಸ್ಪೆಕ್ಟರ್ ಇರೋ ಈಶ್ವರನವರು ಫೋನ್ ಮಾಡಿ, ಈ ಕಂಪ್ಲೇಂಟ್ಗೂ ಈ ಮಹಿಳೆಗೂ ನಿನ್ಗೇನು ಸಂಬಂಧ, ನೀನು ಯಾರು ಬಂದು ಇಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ, ನೀನು ಯಾರು ಸ್ಟೇಷನ್ ಕರ್ಕೊಬರೋಕ್ಕೆ ಅಂತ ನನಗೆ ಫೋನಲ್ಲಿ ಧಮಕಿ ಹಾಕಿದ್ರು. ಆದ್ದರಿಂದ ಇವರು ನಮ್ಮ ಏನು ಒಂದು ಸಂಘದ ಅಧ್ಯಕ್ಷನಿಗೆ ಈ ರೀತಿ ಇವರು ಧೋರಣೆ ಮಾಡ್ತಾರೆ, ಧಮಕಿ ಹಾಕ್ತಾರೆ ಅಂದಮೇಲೆ ಇನ್ನು ಮಾಮೂಲಿ ನಮ್ಮ ಕಾರ್ಯಕರ್ತರು, ಮಾಮೂಲಿ ಸಾರ್ವಜನಿಕರಿಗೆ ಯಾವ ರೀತಿ ಧಮಕಿ ಹಾಕ್ಬೋದು ಅನ್ನೋ ಉದ್ದೇಶದಿಂದ ಇವತ್ತು ನಾವಿಲ್ಲಿ ಚಳವಳಿನ ಹಮ್ಮಿಕೊಂಡಿದ್ವಿ. ಮತ್ತು ನಮ್ಮನ್ನು ಇಲ್ಲಿ ಚಳವಳಿ ಮಾಡೋ ಸ್ಥಳದಲ್ಲಿ ನಿನ್ನನ್ನು ಒದ್ದು ಒಳಗಾಕ್ತೀನಿ ಅನ್ನೋ ಪದವನ್ನು ಕೂಡ ಅವರು ಬಳಸ್ತಾ ಇದ್ದಾರೆ. ಆದ್ದರಿಂದ ಈ ನ್ಯಾಯ SP ಅವರು ಬಂದು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಳಗಂಟನೂ ನಾವು ಚಳವಳಿಯನ್ನು ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ. ಇಲ್ಲಿ ಚಳವಳಿಯನ್ನು ನಾವು ಮುಂದುವರಿಸ್ತೀವಿ.
ನಿಮ್ಮ ಹೆಸರು?
ಅಮ್ಜದ್ ಖಾನ್, ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ.